ಕೇಳಿದ್ರ ಮೂರ್ಖಂಗೆ ನೂರು ಕಾಲ ಬುದ್ಧಿ ಹೇಳಿದಡೇನು, ಮೂರ್ಖಂಗೆ ನೂರು ಕಾಲ ಬುದ್ಧಿ ಹೇಳಿದಡೇನು, ಗೊರ್ಕಲ್ಲ ಮೇಲೆ ಮಳೆಯ ಹೊಯ್ದರೆ ಆ ಕಲ್ಲ ನೀರು ತುಂಬುದು ಸರ್ವಜ್ಞ ಅಂತ ಹೇಳಿದರು.
ಏನ್ ಹೇಳ್ತಾರೆ ಸರ ಮಹಾತ್ಮರು? ಹೌದಾ? ಹೌದೌದೌದು.
ಈ ಮಾತನ್ನೇ ಯಾಕೆ ಹೇಳಿದ್ರಪ್ಪ ಅಂತ ಕೇಳಿದ್ರು ಇವತ್ತಿನ ದಿವಸ ಆ ಮೂರ್ಖಂಗೆ ನೂರು ಕಾಲ ಬುದ್ಧಿ ಹೇಳಿದಡೇನಂದ್ರ ಆ ಒಂದು ಹಾದಿಗೆ ಹೋಗುವಂತ ಮನುಷ್ಯ, ಆ ಹುಚ್ಚ ಮನುಷ್ಯಾಗ ನಾವು ಒಂದು ಸಲ ಅಲ್ಲ ಸಾವಿರ ಸಲ ಬುದ್ಧಿ ಹೇಳಿದ್ರು ಕೂಡ
ಯಾಕೆ ಹೇಳಿದ್ರಪ್ಪ ಈ ಮಾತ? ಹೌದು. ಏನೈತ್ರಿ ಸರ? ಏನೈತ್ರಿ ಸರ?
ಅವನಿಗೆ ಬುದ್ಧಿ ತಲೆ ಹತ್ತುದಿಲ್ಲ ಅಂತ ಹೇಳ್ಯಾರ.
ಹೌದೌದೌದು.
ಆ ಇನ್ನು ಅರಗಂಡಿ ಮೇಲೆ ಮಳಿ ಸುರಿದ ಹೆಂಗಂತ ಕೇಳಿದ್ರ, ಆ ಇವತ್ತಿನ ದಿವಸ ಮಳಿ ಬತ್ತಪ್ಪ ಅಂತ ಕೇಳಿದ್ರ, ಆ ಒಂದು ಭೂಮಿ ಮೇಲೆ ಮಳಿ ಬತ್ತಪ್ಪ ಅಂದ್ರ ನಾವು ನೀವು ಬದುಕಕ್ಕೆ ಭವಿಷ್ಯ ಧಾನ್ಯಗಳು ಬೆಳಿತಾವ.
ಹ್ಯಾಂಗ್ರಿ ಸರ? ಏನಾತ್ರಿ? ಹೌದ್ ಹೌದು.
ಅದೇ ಮಳಿ ಫರ್ಚಿ ಕಲ್ಲಿನ ಮ್ಯಾಗ ಒಂದು ಸಿಮೆಂಟ್ ರೋಡಿನ ಮ್ಯಾಗ ಬತ್ತಪ್ಪ ಅಂದ್ರ ಆ ಮಳಿ ವ್ಯರ್ಥ ಅಂತ ಹೇಳ್ತಾರ.
ಬಂದ್ರಿ ಏನಾತ್ರ ಸರ? ಹೌದ್ ಹೌದ್ ಹೌದು.
ಆ ಈ ಒಂದು ಮಾತೇನು ಹೇಳ್ಬೇಕು ಕೇಳಿದ್ರೆ ಇವತ್ತಿನ ದಿವಸ,
ಏನ್ ಹೇಳ್ತ್ರಿ ಸರ ಮಾತ ಇವತ್ತಿನ ದಿವಸ ಮೈಂದ್ರಿಗೆ ಊರಾಗ?
ಆ ಇವತ್ತಿನ ದಿವಸ ಏನ್ ಹೇಳುತ್ತೆ ಕೇಳಿದ್ರ, ಆ ಯೋಗಿನಾಥ ಅಮೋಘ ಸಿದ್ದೇಶ್ವರ ಕಲಾಗಾಯನ ಸಂಘ ಇದು ಒಂದು, ಆ ಮಾಳಿಂಗರಾಯನ ಸಂತತಿ ಮೇಳ ಇದು ಒಂದು, ಆ ಇವು ಎರಡೂ ಕಲಾ ಸಂಘಗಳು ಇವತ್ತಿನ ದಿವಸ ಕೂಡಿಸ್ಯಾರ.
ಏನ್ ಹೇಳ್ತ್ರಿ ಸರ ಮಾತ? ಇದು ಒಂದು, ಇದು ಒಂದು ಕೂಡ್ಸಾರ ನಿಮ್ ಮೈದ್ರಿಗೆ ಊರಾಗ.
ಆ ನಮ್ಮ ಸರಜೋಡಿ ಹಾಡುವಂತ ಕಲಾವಂತರು ಹೇಳಿದರು, ಅಮೋಘ ಸಿದ್ಧನ ಮಕ್ಕಳು ಯಾರು, ಮೊಮ್ಮಕ್ಕಳು ಯಾರು, ಗಿರಿಮೊಮ್ಮಕ್ಕಳು ಯಾರು, ಕಿರಿಮೊಮ್ಮಕ್ಕಳು ಯಾರು ಅಂತಕ್ಕಂಥದ್ದು ನಾವು ಹೇಳ್ತೇವೆ.
ಹೌದು ಹೌದು.
ಆ ಹಾಲು ಮತ್ತ ಎಲ್ಲಿ ಹುಡ್ತು, ಯಾವ ಜಾಗದಾಗ ಹುಡ್ತದ, ಹೆಂಗ ಬೆಳೀತದ ಅಂತಕ್ಕಂಥದ್ದು ನಮ್ಮ ಸರಜೋಡಿ ಹಾಡುವಂತ ಕಲಾವಂತರು ಹೇಳ್ತಾರ, ಈಗಾಗಲೇ ಹೇಳ್ಯಾರ.
ಹೌದು. ಹೇಳ್ತಾರೆ ಶರಣರು, ಹೇಳ್ತಾರೆ ಸರ.
ಆ ಇವತ್ತಿನ ದಿವಸ ಏನ್ ಹೇಳೋದಕ್ಕೆ ಕೇಳಿದ್ರೆ ಒಂದು ಮಾತ
ಏನ್ ಹೇಳ್ತೀರಿ ಸರ ಇವತ್ತಿನ ಮಾತ?
ಸ್ತೋತ್ರ ಮಾಡೋ ಒಂದು ಮಾತು ಹೇಳಿದ್ರು ಅವರು.
ಹೌದಾ?
ಅಮೋಘ ಸಿದ್ಧ ಕೈಲಾಸದಲ್ಲಿ ಕಠೋರ ಭಕ್ತಿಯನ್ನು ಮಾಡಿ ಈ ಮರ್ತ್ಯ ಮಂಡಲಕ್ಕೆ ಬರ್ಬೇಕಾದ್ರ ಮಳಿಕೀಲ ಬೆಳಕೀಲ ಬಡವಗ ಭಾಗ್ಯ ಬಂಜಿಗ ಮಕ್ಕಳ ಹೋಮದ ಕಂಬಳ ಪ್ರಸಾದ ಗಂಟ ಸರ್ವ ಸಾಹಿತ್ಯವೆಲ್ಲ ತಗೊಂಡ ಆ ಮುಂದ ನಂದಿನ ಮಾಡಿ ಹಿಂದ ತಂದಿನ ಕರ್ಕೊಂಡು ಬೈಡಿಗಾಡ ಭೂತಾಳ ಸಿದ್ಧನ ಕರ್ಕೊಂಡು ಈ ಮರ್ತ್ಯ ಮಂಡಲಕ್ಕ ಮೂರೂರ ಮುಂಗಡಿ ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದು ಇಳ್ಕೊಂಡ.
ಮಾಡಿ ಏನಾಯ್ತ್ರಿ ಸರ? ಹೌದು. ಎಲ್ಲಿ ಬಂದ್ರಿ ಸರ? ಹಾ ಹಾ ಬಂದ್ ಹೇಳಿದ್ರಪ್ಪ.
ಇದರಾಗ ಒಂದು ಮಾತು ಏನು ಕೇಳದತ್ತ ಕೇಳಿದ್ರು ಇವತ್ತಿನ ದಿವಸ
ಏನ್ ಕೇಳ್ತ್ರಿ ಸರ ಇವತ್ತಿನ ದಿವಸ ಮಾತ?
ಅಮೋಘ ಸಿದ್ದೇಶ್ವರ ಏನು ಮಾಡಿದಂತ ಕೇಳಿದ್ರ,
ಏನ್ ಮಾಡ್ತಿ ಕೇಳ್ತ್ರಿ?
ಪಾರ್ವತ ದೇವಿ ಒಂದು ಮಾತು ಕೇಳ್ತಾಳ ಅಮೋಘ ಸಿದ್ಧಗ, ಎಲ್ಲೋ ಅಮೋಘ ಸಿದ್ಧ, ನಿನಗೆ ತಂದೆ ಮ್ಯಾಗ ಪ್ರೀತಿ ಹೆಚ್ಚೋ ಏನು ತಾಯಿ ಮ್ಯಾಗ ಪ್ರೀತಿ ಹೆಚ್ಚೋ ಅಂತ ಕೇಳ್ದಾಗ ಹೇಳ್ತಾನ, ಯವ್ವ ನನಗೆ ಹರ ಮುನಿದರ ಗುರು ಕಾಯ್ತಾನಂತ ತಿಳ್ಕೊಂಡು ನನಗೆ ತಂದೆ ಮ್ಯಾಗ ಪ್ರೀತಿ ಜಾಸ್ತಿ ಅಂದ.
ಏನ್ ಕೇಳ್ತಾರ ಸರ? ಏನ್ ಹೇಳ್ತಾರ್ರಿ? ಹೌದು ಹೌದು.
ಅವಾಗ ಪಾರ್ವತ ದೇವಿ ಹೇಳ್ತಾಳ ಅಮೋಘ ಸಿದ್ಧಗ, ಯಾವಾಗ ಮಗನ ನಿನ್ನ ತಂದೆ ಮ್ಯಾಗ ಪ್ರೀತಿ ಜಾಸ್ತಿಯ ಜಾಸ್ತಿ ಅಂತ ಹೇಳಿದ್ ನೋಡ, ಹುಳ ಮುಟ್ಲಾರ ಹೂವ ಕಪ್ಪಿ ಕಲ್ಕಾಲ ಸೀತಾ ತಂದು ನಿನ್ನ ತಂದಿ ಪೂಜೆ ಮಾಡತ್ ಹೇಳಿದ್ರು.
ಏನ್ ಹೇಳ್ತಾರೆ ಅಮಾವಾಸ್ಯೆ? ಹಾ ಹಾ ಹೌದು.
ಆ ಅಮೋಘ ಸಿದ್ದೇಶ್ವರ ಕೈಲಾಸದೊಳಗೆ ಹುಳ ಮುಟ್ಲಾರ ಹೂವ ಕಪ್ಪಿ ಕಲ್ಕಾಲ ಸೀತಾ ತಗೊಂಡು ಬಂದು ಪೂಜೆ ಮಾಡ್ದ.
ಹೌದು.
ಆ ಸಂಗತ ಗುರುವಿನ ಕರ್ಕೊಂಡೆ ಈ ಮರ್ತ್ಯ ಮಂಡಲಕ್ಕೆ ಬಂದಾನ.
ಹಾ ಹಾ
ಆ ಗುರುವಿನ ಸಂಗತ ಬಂದನ ಖರೆ ಇವತ್ತಿನ ದಿವಸ ಆ ಮಳಿಕಿಲ ಬಳಿಕಿಲ ಬಡವಗ ಭಾಗ್ಯ ಬಂಜಿಗ ಮಕ್ಕಳು ಆ ಕೈಲಾಸದಾಗೆ ಯಾಕೆ ಅಮೋಘ ಸಿದ್ಧ ಬೇಡದ?
ಏನಾಯ್ತ್ರಿ ಸರ? ಹೌದು. ಅದಕ್ಕೆ ಯಾಕೆ ಬೇಡದ ಅಂತ ಕೇಳ್ತೀರಿ ಏನ್ ಸರ ನೀವು?
ಸಂಗಾತ ಗುರುವಿನ ಸಂಗಾತ ಬಂದಾನ ಸೋಮಲಿಂಗ.
ಹೌದು.
ಆ ಇಲ್ಲಿ ಮರ್ತ್ಯ ಮಂಡಲದೊಳಗೆ ಅಮೋಘ ಸಿದ್ಧ ಬೇಡುದಿತ್ತು.
ಹೌದು.
ಯಾಕ ಕೈಲಾಸದೊಳಗೆ ಬೇಡದ? ಏನವ್ರಿಗೆ ಯಾರದ ಶ್ರಾಪ ಆಗಿತ್ತೋ, ಏನ ಗುರು ಕೊಡ್ತಾನಂತೇಳಿ ಅವನ ಮ್ಯಾಲ ವಿಶ್ವಾಸ ಇತ್ತೋ ಏನು ಇಲ್ಲೋ.
ಹಾ ಹಾ ಹೌದು.
ಆ ಮತ್ತ ಸಂಗಾತ ಗುರು ಬಂದು ಏನು ಮಾಡಿದಂತ ಕೇಳಿದ್ರ, ಮಾಯಿ ಮಕನಾಪುರದಾಗ ಗುರು ಸೋಮೇಶ್ವರ ಮಾಯಾಗಿ ಹೋಗಿಬಿಟ್ಟ.
ಏನ್ ಮಾಡಿದ್ರಿ ಸರ? ಹೋಗ್ಬಿಟ್ಟಲ್ರಪ್ಪ.
ಆ ಅರಕೇರಿ ಪಟ್ಟಣದ ಅಮೋಕ್ಷಿತ ಮೂರೂರ ಮುಮ್ಮೆಡ್ಡಿನಾಗ ಬಂದು ಆ ಏನು ಮಾಡಿದಂತ ಕೇಳಿದ್ರೆ, ಕಲ್ಲ ಗದ್ದಿಗೆಯನ್ನು ಮಾಡಿ ಮುಳ್ಳ ಹಾಸಿಗೆಯನ್ನು ಮಾಡಿ ಹಗ್ಗಕ್ಕೋಲಿಲ್ಲದೆ ಅಂತರ್ಡೇರಿ ಹೊರ ಪ್ರತ್ಯಕ್ಷ ಗುರುವಿನ ಕಾಣಬೇಕಂದ.
ಬಂದು ಹಾ ಹಾ ಮಾಡಲ್ರಪ್ಪ. ಹೌದು.
ಆ ಸಂಗಾಟ ಗುರುವಿನ ಕರ್ಕೊಂಡು ಬಂದ ಅಮೋಕ್ಷಿತ ಇಂಥ ದಂಧ ಯಾಕೆ ಮಾಡದ, ಎದರ ಸಂಬಂಧ ಮಾಡ್ಯಾರ ಅಂತಕ್ಕಂಥದೊಂದು ಮಾತ.
ಯಾಕೆ ಮಾಡ್ದ ಮಾತ.
ಆ ನೀವು ಎಲ್ಲಾ ಗುರು ಹಿರಿಯರು ಕೂಡಿಕೊಂಡು ನಮ್ಮ ಸರಜೋಡಿ ಹಾಡುವಂತ ಕಲಾವಂತರಿಗೆ ಮಾತಾಡ್ಸಂದ್ರಿ ಅಂದ್ರ ಮಾತಾಡ್ಸಿ ಒಂದು ವಿಷಯ ಇಡೋದು, ಇಲ್ಲ ಅಂದ್ರೆ ಹಿಂಗೆ ಹಾಡ್ಕೋತ ಹೋರಪ್ಪ ಅಂದ್ರೆ ಅಂದ್ರೆ ಹಿಂಗೆ ಹಾಡ್ಕೋತ ಹೋಗೋದು.
ಹೌದು.
ವಿಷಯ ಇಡೋಣ್ರಿ. ಆ ಇವತ್ತಿನ ದಿವಸ ಆ ಮೈದರ್ಗಿ ಗ್ರಾಮಕ್ಕೆ ಎಲ್ಲಾ ಕಲಾವಂತರು ಬಂದು ಹೋಗ್ಯಾರ.
ಹೌದು ಬಂದ್ರಲ್ರಿಪ್ಪ.
ಆ ಡೊಳ್ಳಿನ ಹಾಡು ಹಾಡೋರು ಬಂದು ಹೋಗ್ಯಾರ, ಡಪ್ಪಿನ ಹಾಡದವ್ರು ಬಂದಾರ, ಭಜನಾ ಪದದವರು ಎಲ್ಲಾರು ಬಂದು ಹೋಗ್ಯಾರ ಖರೆ.
ಹೌದು ಹೌದ್ರಿ.
ಆ ಇವತ್ತಿನ ದಿವಸ ವಿಷಯ ಯಾವ್ದು ಇಡುದಂತ ಕೇಳಿದ್ರ,
ಯಾವ ರೀತಿ ಸರ ವಿಷಯ?
ಆ ಪ್ರಥಮದಲ್ಲಿ ಡೊಳ್ಳು ಬಡದವರು ಹೆಚ್ಚ, ಏನು ಕುಳ್ಳ ಬಡದವರು ಹೆಚ್ಚ.
ಹೌದು. ಹಾ ಹಾ ಹಾ
ಆ ಪ್ರಪ್ರಥಮದಲ್ಲಿ ಡೊಳ್ಳು ಬಡದು ಯಾರ ಸ್ವರ್ಗಕ್ಕೆ ಹೋಗಿ ಮುಟ್ಟ್ಯಾರ, ಯಾರ ಮುಕ್ತಿ ಪತಾಕಿ ಹೋಗಿ ಮುಟ್ಟ್ಯಾರ, ಯಾರು ಎಷ್ಟು ದುಡ್ದಾರ, ಆ ಕುಳ್ಳ ಬಡದು ಯಾರು ಹೋಗಿ ಮುಕ್ತಿ ಪತಾಕಿಗೆ ಮುಟ್ರ ಅಂತಕ್ಕಂಥದ್ದು ವಿಷಯ ಐತಿ.
ಹೌದು. ಹೌದು. ಇಟ್ಟಿ.
ಆ ನಮ್ಮ ಸರಜೋಡಿ ಆಡುವಂತ ಕಲಾವಂತರು ಕುಳ್ಳು ಹಿಡ್ಕೊಂಡು ಡೊಳ್ಳು ಬಿಟ್ರು ಅಂದ್ರೆ ನಮ್ ಕಡೆ ಇರ್ಲಿ, ಮಾ ಡೊಳ್ಳು ಹಿಡ್ಕೊಂಡು ಕುಳ್ಳು ಬಿಟ್ರಪ್ಪ ಅಂದ್ರೆ ಅವ್ರು ಯಾವಾಗ ಬಿಡ್ತಾರೆ ಬಿಟ್ಟು ಬಿತ್ತಲಕ್ಕೆ ಬೆಳೆಸೋಣ ತಿಳ್ಕೊಂಡ ಆ ಒಂದು ಮಾತರ ಮಹಾತ್ಮರೊಂದು ಮಾತ ಹಿಂಗ ಹೇಳ್ತಾರ.
ಹೌದು. ನೀವು ಹೇಳಕ್ ತಯಾರು ನೀವು. ಏನ್ ಹೇಳ್ತಾರೆ ಸರ್ ಮಾತ?
ಉಣ್ಣೆ ಕೆಚ್ಚಲೊಳಗಿದ್ದ ಉಣ್ಣದ ನರಿ ಹಾಲು ಪುಣ್ಯವ ಮಾಡಿ ಉಣಲಿಲ್ಲ.
ಹೌದು.
ಉಣ್ಣೆ ಕೆಚ್ಚಲೊಳಗಿದ್ದ ಉಣ್ಣದ ದೊರೆ ಹಾಲು ಪುಣ್ಯವ ಮಾಡಿ ಉಣಲಿಲ್ಲ, ನೀರ ಉಣ್ಣಿಗೆ ಕಷ್ಟ ಸರ್ವಜ್ಞ ಅಂತ ಹೇಳಿದ್ರು.
ಹೌದ್.
ಈ ಮಾತನ್ನ ಯಾಕೆ ಹೇಳಿದ್ರ ಅಂತ ಕೇಳಿದ್ರ, ಆ ಉಣ್ಣಿ ಆಕಳ ಕೆಚ್ಚಲೊಳಗ ಹತ್ತಿರ್ತದ, ಉಣ್ಣಿ ಆಕಳ ಕೆಚ್ಚಲದೊಳಗ ಹತ್ತಿರ್ತದ.
ಯಾಕೆ ಹೇಳಿದ್ರಿ ಸರ ಮಾತ? ಹೌದು ಹೌದು ಹೌದು.
ಆ ಉಣ್ಣಿ ತಿಳ್ಕೊಂಡಿರ್ತದ ನಾ ಹಾಲೇ ಕುಡ್ಲಿಗತ್ತೀನಿ ಅಂತ ಹೇಳಿ.
ಏನಾಯ್ತು ಸರ?
ನಾ ಹಾಲೇ ಕುಡ್ಲಿಗತ್ತೀನಿ ಅಂತ ಉಣ್ಣಿ ತಿಳ್ಕೊಂಡಿರ್ತದ, ರಕ್ತ ಹುರಿಯೋದಕ್ಕೆ ಒಟ್ಟೆ ಗೊತ್ತಾಗೋದಿಲ್ಲ.
ಹಾ ಹಾ.
ಇವತ್ತಿನ ದಿವಸ ಹಾಲು ಕುಡಿಬೇಕಾದ್ರೆ ಹಾಲಿನ ಸ್ವಾದ ಸಿಗಬೇಕಪ್ಪ ಅಂತ ಕೇಳಿದ್ರ ಒಂದು ಆಕಳ ಹೊಟ್ಟಿ ಒಳಗೆ ಹೋರಿಯಾಗಿ ಹುಟ್ಟಬೇಕ.
ಹೌದು ಹೌದು. ಹುಟ್ಟಬೇಕತ್ತ.
ಆ ವಿದ್ಯೆ ಪಡ್ಕೋಬೇಕಾದ್ರ ಒಳ್ಳೆ ಗುರುವಿನ ಕೈಯಾಗ ಶಿಷ್ಯ ಆಗಿ ದುಡಿಬೇಕ, ಅವಾಗ ಮುಖ್ಯದ ದಾರಿ ಸಿಗ್ತಾರ.
ಹೌದು ಹೌದು. ಮಾಳಪ್ಪ ದುರ್ಗಪ್ಪಲಿಪ್ಪ
ಯಾರ ಆಕಳ ಹೊಟ್ಟಿ ಒಳಗೆ ಹೋರಿಯಾಗಿ ಹುಟ್ಟಿ ಬಂದ್ರ ಅಂತ ಕೇಳಿದ್ರೆ ಇವತ್ತಿನ ದಿವಸ
ಯಾರು ದುಡ್ದಾರ ಸರ?
ಬಂತನಾಳ ಶಂಕರಲಿಂಗಪ್ಪಾಜಿಯವರ ಕೈ ಒಳಗ ಲಚ್ಚಾಣ ಸಿದ್ಧಲಿಂಗ ಸೇವಾ ಮಾಡ್ತಿದ್ದ.
ಹೌದು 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 ಹೌದು.
ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಸುಕ್ಷೇತ್ರ ಕಕ್ಕಳ ಮೇಲೆ ಗ್ರಾಮದಲ್ಲಿ ಜನಿಸಿದ.
ಯಾರಪ್ಪ ಅವರು?
ತಂದೆ ಲಚ್ಚಪ್ಪ, ತಾಯಿ ನಾಗಮ್ಮನ ಪುಣ್ಯ ದಂಪತಿ ಗರ್ಭದಾಗ ಜನಿಸಿ ಪಂಚಾಳದ ಕುಲದಾಗ ಜನಿಸಿ ಬಂದ ನನ್ನಪ್ಪ ಸಿದ್ಧಲಿಂಗ.
ಹೌದು ಹೌದು
ಅರಕೇರಿ ಅಮೋಘ ಸಿದ್ಧನ ವರಪ್ರಸಾದದಿಂದ ಹುಟ್ಟಿರ್ತಕ್ಕಂಥ ಸಿದ್ಧಲಿಂಗ ಆ ಬಂತನಾಳ ಮಠದಾಗ ಹೋಗಿ ಶಂಕರಲಿಂಗಪ್ಪಾಜಿಯವರು ಸೇವಾ ಮಾಡ್ತಿದ್ದ.
ಹೌದು. ಹೌದ್.
ಅವಾಗ ಒಂದಾನ ಒಂದು ದಿವಸ ಶಂಕರಲಿಂಗ ಮಹಾರಾಜರು ಸಿದ್ಧಲಿಂಗ ಮಹಾರಾಜರು ಹೇಳ್ತಾರ, ಸಿದ್ದಪ್ಪ, ಇವತ್ತಿನ ದಿವಸ ನನ್ನ ದೇಹ ಮುಪ್ಪಾಯ್ತು, ಶರೀರ ಹಣ್ಣಾಯ್ತು, ಪ್ರಾಣ ಪಕ್ಷಿ ಹಾರ್ಲಿಕ್ಕೆ ನಿಂತದ ಸಿದ್ದಪ್ಪ.
ಏನಂತ ಹೇಳ್ತೀರಿಪ್ಪ? ಹೌದು. ಹಾ ಹಾ.
ಆ ನಿನ್ನಿಂದ ಒಂದು ಮಠ ನಿರ್ಮಾಣ ಆಗಬೇಕಾಗ್ಯದ, ನಿನ್ನಿಂದ ಒಂದು ಧರ್ಮ ಬೆಳಿಬೇಕಾಗ್ಯದ ತಿಳ್ಕೊಂಡ ಆ ಗುರು ಹೇಳ್ತಾನ ಸಿದ್ಧಲಿಂಗಪ್ಪಾಜಿಯವರಿಗೆ, ಆ ಏನು ಲಚ್ಚಾಣ ಏನ ಬಂತನಾಳ ಮಠದಾಗ ಏನು ಜೋಳಿಗೆ ಆಯ್ತು ನೋಡ, ಆ ಜೋಳಿಗೆ ಬಗಲಿಗೆ ಹೈಕೊಂಡ ಆ ಉತ್ತರ ದಿಕ್ಕಿಗೆ ಹೋಗ ಮಗನ ನಿನ್ನ ಮಠ ಬೆಳಿತಾದಂತ ತಿಳ್ಕೊಂಡ ಗುರು ಶಂಕರ್ಲಿಂಗ ಲಿಂಗಕ್ಕಾಗಿ ಹೋಗಿಬಿಟ್ರು.
ಕೇಳ್ಕೊಂಡ ಏನಂತ ಹೇಳ್ತಾರ್ರಿಪ್ಪ ಸಿಟ್ಟು? ಆಯ್ತು ನೋಡಿ ಸರ. ಹೌದಾ? ಹಾ ಹಾ. ಹೌದ್.
ಅವಾಗ ಸಿದ್ಧಲಿಂಗ ಗುರುವಿನ ಕಾಲು ಹಿಡಿದು ದುಃಖ ಮಾಡಿ ಕೇಳ್ತಾನ,
ಏನ್ ಕೇಳ್ತಾರ್ರಿಪ್ಪ ಲಕ್ಷ ಸಿದ್ಧಲಿಂಗ ಮುತ್ಯ?
ಯಪ್ಪ, ನಾ ಹನ್ನೆರಡು ವರ್ಷದ ಮಗ ಇರ್ಲಿಕ್ಕಾಗಿ ತಾಯಿ ತಂದೆ ಬಂಧು ಬಳಗ ಎಲ್ಲಾರನ್ನು ಬಿಟ್ಟು ನಿನ್ನ ಮಠದಾಗ ಕೂಸಿನ ಕೂಸಾಗಿ ದುಡ್ಲಿಗತ್ತೀನೋ ಅಪ್ಪ.
ಹಾ ಹಾ. ಹೌದು ಹೌದು.
ಇವತ್ತಿನ ದಿವಸ ನನಗೆ ಬಿಟ್ಟು ಹೋಗ್ತಂದ್ರೆ ನನ್ನ ಗತಿ ಯಾರ ಭಗವಂತ ಅಂತ ಹೇಳಿಬಿಟ್ಟ.
ಹೇಳ್ಬಿಟ್ಟಲ್ರಿ ಸರ.
ಅವಾಗ ಶಂಕರಲಿಂಗಪ್ಪಾಜಿಯವರನ್ನು ಮಾತು ಹೇಳ್ತಾರ, ಸಿದ್ದಪ್ಪ, ನೀ ಲಚ್ಚಾಣ ಗ್ರಾಮಕ್ಕೆ ಹೋಗಿ ಕಮರಿ ಮಠ ಕಟ್ಕೊಂಡು ಇರು, ಅಲ್ಲೇನು ಭಕ್ತರನ್ನು ಕಪರಿಗೆ ಆಕಳ ಬಿಡ್ತಾರ ನೋಡ, ಆ ಆಕಳ ಹೊಟ್ಟೆಯಾಗ ನಾವು ಹೋರಿಯಾಗಿ ಹುಟ್ಟಿ ಬರ್ತೀನಿ ಅಂತ ಹೇಳ್ದ.
ಏನ್ ಹೇಳ್ತಾರಪ್ಪ ಮುತ್ತನ್ ಮಾತ? ಹಾ ಹಾ. ಹೌದಾ? ಹೌದ್.
ಆ ಲಚ್ಚಾಣ ಗ್ರಾಮಕ್ಕೆ ಬಂದ ಸಿದ್ಧಲಿಂಗಪ್ಪಾಜಿಯವರ ಮಠ ಕಟ್ಟಿ ಆ ಒಂದು ದಿವಸ ನೋಡಿದ್ರು, ಎರಡು ದಿವಸ ನೋಡಿದ್ರು, ಹಿಂಗ ಒಂಬತ್ತು ತಿಂಗಳ ಗತಿಸಿ ಹೋದು.
ಹೌದು. ಹೌದು. ಹಾ ಹಾ.
ಒಂಬತ್ತು ತಿಂಗಳ ಗತಿಸಿ ಹೋದ ಕೂಡಲೇ ಏನು ಮಾಡಿದ ಸಿದ್ಧಲಿಂಗ ಮಹಾರಾಜ ಅಂತ ಕೇಳಿದ್ರ, ನನ್ನ ಗುರು ಬಂತನಾಳ ಶಂಕರಲಿಂಗಪ್ಪಾಜಿಯವರ ಸುಳ್ಳು ಮಾತು ಹೇಳ್ಯಾರ ಅಂತ ತಿಳ್ಕೊಂಡ.
ಏನ್ ಮಾಡಿದ್ರು ಸರ? ಹೌದಾ?
ಆ ಮಠ ಬಿಟ್ಟು ಮಠ ಬಿಟ್ಟು ಹೋಗಿ ಒಂದು ಬೈನಿಗಿಡ ನೆಳ್ಳಿ ಕೊಟ್ಟು ವಿಚಾರ ಮಾಡ್ತಾನ.
ಏನ್ ವಿಚಾರ ಮಾಡ್ತಾರಪ್ಪ?
ಒಂಬತ್ತು ದಿವಸ ಕೂತು ವಿಚಾರ ಮಾಡ್ದ.
ಹಾ
ಆಕಳ ಹೊಟ್ಟಿ ಒಳಗೆ ಗುರು ಗೂಳಿಯಾಗಿ ಹುಟ್ಟಿ ಬಂದ.
ಹೌದು.
ಆ ಗೂಳಿಯಾಗಿ ಹುಟ್ಟಿ ಬಂತ ಸಂದರ್ಭದೊಳಗೆ ಏನಾಗಿತ್ತು ಅಂತ ಕೇಳಿದ್ರ, ಒಂದ ದಿವಸ ಹೋಯ್ತು, ಎರಡು ದಿವಸ ಹೋಯ್ತು, ಮೂರು ದಿವಸ ಹೋಯ್ತು, ನಾಲ್ಕನೇ ದಿವಸಕ್ಕೆ ಬತ್ತು.
ಏನಾಯ್ತ್ರಿ ಸರ? ಹೌದ್.
ಆ ಲಚ್ಚಾಣ ಗ್ರಾಮದಾಗ ಮಠದೊಳಗಿರ್ತಕ್ಕಂಥ ಭಕ್ತರು ವಿಚಾರ ಮಾಡ್ತಾರ, ಯಪ್ಪಾ ಸಿದ್ಧಲಿಂಗ, ಆಕಳ ಹೊಟ್ಟಿಲೆ ಹೋರಿ ಹುಟ್ಟಿ ಬಂದಾಗ ಖರೆ ಐದು ದಿವಸ ಆಯ್ತು ತನ್ನ ತಾಯಿ ಹಾಲು ಕುಡಿದಿಲ್ಲ ಭಗವಂತ ಅಂದ್ರು.
ಏನ್ ವಿಚಾರ ಮಾಡ್ತಾರಿ? ಓ. ಹೌದು. ಹಾ ಹಾ ಹಾ.
ಆ ಲಚ್ಚಾಣ ಸಿದ್ಧಲಿಂಗ ಬೈನಿಗಿಡ ನೆರಳು ಬಿಟ್ಟು ಓಡ್ಕೋತ ಬಂದು ತನ್ನ ಗುರುವಿನ ಅಪ್ಪಿಕೊಂಡು ಮುತ್ತು ಕೊಟ್ಟು ಹೇಳ್ತಾನ, ಯಪ್ಪಾ ಬಂತನಾಳ ಮಠದಾಗ ನೀ ಮಾತು ಕೊಟ್ಟಿ, ಬಂತನಾಳ ಮಠದಾಗ ಮಾತು ಕೊಟ್ಟು ಇವತ್ತಿನ ದಿವಸ ಖರೆ ಲಚ್ಚಾಣ ಮಠದಾಗ ಹುಟ್ಟಿ ಬಂದಿ.
ಏನಂತ ಹೇಳ್ತಾರಿಪ್ಪ? ಹಾ ಹಾ. ಹೌದು.
ಖರೆ ನನ್ನ ಗುರು ಸತ್ಯ ಬಂತನಾಳ ಶಂಕರಲಿಂಗಪ್ಪಾಜಿಯವರು ನೀನೇ ಆಗಿದ್ರ ನಿನ್ನ ತಾಯಿನ ಹೋಗಿ ಹಾಲು ಕುಡಿ ಭಗವಂತ ಅಂತ ಹೇಳಿಬಿಟ್ಟ.
ಹಾ ಹಾ. ಹೌದು.
ಆ ಏನಾಗಿತ್ತಂತ ಕೇಳಿದ್ರ, ಆ ಐದು ದಿವಸ ಕುಡಿಲಾರಂತ ಕರ ಹೋಗಿ ತನ್ನ ತಾಯಿಗೆ ಕೂಡಿ ಘಟ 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 ಹಾಲು ಕುಡಿದು ಬಿಡ್ತು.
ಏನಾಯ್ತ್ರಿ ಸರ? ಹೌದು.
ಆ ಮತ್ತೊಂದು ಮಾತು ಹೇಳ್ತಾನ ಕರಿಗೆ, ನನ್ನ ಗುರು ಸತ್ಯ ಬಂತನಾಳ ಶಂಕರಲಿಂಗಪ್ಪಾಜಿಯವರು ಖರೆ ನನ್ನ ಗುರು ಇದ್ರ ಈ ಲಚ್ಚಾಣ ಮಠದಾಗ ಎಂತ ಆಕಳ ಹೈದು ಹೋದ್ರೂ ಕೂಡ ಮುಸಿ ನೋಡ್ರೆ ಮುಗ್ದಾಣಿ ಹಾಕ್ತೀನಿ, ಕಾಲಕ್ಕೆ ಡರಿ ಹೊಡೆದ್ರೆ ನಿನಗೆ ಒಯ್ದು ಗಳೆ ಕಟ್ತೀನಿ ಅಂತ ಹೇಳಿಬಿಟ್ಟ.
ಹಾ ಹಾ. ಏನ್ರಿಪ್ಪ? ಹೌದು. ಹಾ ಹಾ. ಹೌದಾ?
ಆ ಗೂಳಿ ತನ್ನ ಆವೇಶ ತೀರಿ ಹೋಯ್ತು ಖರೆ, ಒಂದು ದಿವಸ ಆಕಳಿಗೆ ಮುಟ್ಟಲಿಲ್ಲ, ಕಾಲ ಕೆದರಿ ಡರಿ ಹೊಡಿಲಿಲ್ಲ.
ಹಾ ಹಾ. ಹೌದ್.
ಗುರುವ ಶಿಷ್ಯರ ಸಂಬಂಧ ಹಿಂಗೈತಿ.
ಹೌದು.
ಅಂತ ಗುರುವ ಶಿಷ್ಯರೊಳಗ ನಾವೇನಾರ ಸ್ವಲ್ಪ ದುಡಿದೇವಪ್ಪ ಅಂದ್ರ ನಮಗಾನು ಮೋಕ್ಷದ ದಾರಿ ಸಿಗ್ತಾದ.
ಏನಾತ್ರಿ ಸರ? ಹೌದೌದೌದು.
ಯಾಕಂತ ಕೇಳಿದ್ರ, ಈ ಕೂಡಿರ್ತಕ್ಕಂಥ ದೈವದೊಳಗ ಒಂದು ಮಾತೇನು ಹೇಳುದಂತ ಕೇಳಿದ್ರಿ ಇವತ್ತಿನ ದಿವಸ,
ಯಾಕ್ರಿ ಸರ? ಯಾವಾಗ ಮಾತು ಹೇಳ್ತೀರಿ ಸರ ದೈವದಾಗ?
ಸಾಂಗ್ಲಿಯ ಜಿಲ್ಲೆಯ ಜತ್ತ ತಾಲೂಕಿನ ಸೊನ್ನೇಳ ಗ್ರಾಮದಲ್ಲಿ ಇರ್ತಕ್ಕಂಥ ಗೌಡರ ಸಮಾಜದಾಗ ಹುಟ್ಟಿ ನಮ್ಮ ಹಾಲು ಮತ್ತ ಹೊತ್ತು ಮೆರೆಸಿರ್ತಕ್ಕಂಥ ಇವತ್ತಿನ ದಿವಸ ನಮ್ಮ ಹಾಲು ಮತ್ತದ ಕಳಸ ರತ್ನ ಉರುಳಿ ಹೋದಂಗಾಗ್ಯದ.
ಹೌದು. ಏನಾಯ್ತ್ರಿಪ್ಪ? ಹೌದು. ಹಾ ಹಾ.
ಯಾಕಂತ ಕೇಳಿದ್ರೆ ಇವತ್ತಿನ ದಿವಸ ಆ ಸೊನ್ನೇಳದ ಹನುಮಂತ ಗೌಡರು ಇವತ್ತಿನ ದಿವಸ ನಮಗ
ಯಾಕ್ರಿ ಸರ?
ಹೌದು.
ಅಗಲಿ ಹೋಗಿ ಒಂದು ಇಪ್ಪತ್ತು ದಿವಸ ಆಗಿರ್ಬೇಕ.
ಹಾ ಹಾ.
ಯಾಕಂತ ಕೇಳಿದ್ರೆ ಇವತ್ತಿನ ದಿವಸ ವಿಚಾರ ಮಾಡುವಂತ ಮಾತ, ಹವಿನಾಳ ಚಂದ್ರಾಮ ಮುತ್ಯಾನ ಕೈಯೊಳಗ ಕಲಿತ ಸೊನ್ಯಾಳದ ಹನುಮಂತ ಗೌಡರು ಹಾಡ್ಕಿಗೆ ಬಂದ್ರಪ್ಪ ಅಂದ್ರ ಅವರು ತಿರುಗಲಾರ ಊರು ಉಳಿದಿಲ್ಲ, ನೋಡ್ಲಾರ ತಾಲೂಕು ಉಳಿದಿಲ್ಲ.
ಯಾಕ್ರಿ ಸರ? ಹೌದಾ? ಹೇ
ಅಂತ ಗೌಡರ ಮಾತು ಹೇಳಕ್ ನಿಂತ್ರಪ್ಪ ಅಂದ್ರ ಆ ಕೂಡಿರ್ತಕ್ಕಂಥ ದೈವ ಹೆಂಗ ಅಳಿಸ್ಬೇಕು, ಹೆಂಗ ನಗಸ್ಬೇಕಂತಕ್ಕಂಥದ್ದು ಎಲ್ಲಾನು ಭಗವಂತನಲ್ಲಿ ವಿದ್ಯಾ ಪಡ್ಕೊಂಡು ಬಂದ ನನ್ನ ಇವತ್ತಿನ ದಿವಸ ಹಾಲು ಮತದ ಕಳಸ ರತ್ನ ಮುತ್ತ ಅಗಲಿ ಹೋಗೋದಂದ್ರೆ ಏನು ಬೇಜಾರಾಗುದಿಲ್ಲ.
ಏನಾದ್ರಿ ಸರ? ಹೌದು. ಹೌದು. ಹೌದು.
ಅವರಾತ್ಮಕ ಕೂಡ ಶಾಂತಿ ಸಿಕ್ ಸಿಗಲಿ.
ಹೌದು.
ಆ ಮುಂದಿನ ಜನ್ಮದಾಗ ಮತ್ತೆ ಸೊನ್ನೆ ಹನುಮಂತ ಗೌಡರು ಹುಟ್ಟಿ ನಮ್ಮ ಹಾಲು ಮತದ ಕೀರ್ತಿ ಇನ್ನಷ್ಟು ಮುಗಲಿಕ್ಕೆ ಮುತ್ತರಿಸ್ಬೇಕಂತ ತಿಳ್ಕೊಂಡ ಈ ಕೂಡಿರ್ತಕ್ಕಂಥ ದೈವಗಳನ್ನ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳು ಹೇಳುತ್ತಾ
ಹೌದು. ಹೌದು ಹೌದು ಹೌದು. ಹೌದು.
ಆ ಒಂದು ವಿಷಯ ಕೇಳೋಣ. ಏನಂತ ಕೇಳಿದ್ರೆ ಇವತ್ತಿನ ದಿವಸ ಒಂದು ಪ್ರಶ್ನೆ ಯಾವಾಗ ಕೇಳೋದಂತ ಕೇಳಿದ್ರ,
ಏನ್ ಕೇಳ್ರಿ ಸರ ಪ್ರಶ್ನೆ ಕೇಳ್ರಿ.
ನಮ್ಮ ಸರಜೋಡಿ ಹಾಡುವಂತ ಕಲಾವಂತರು ಬರ್ಕೋತೀರಿ ಅಂದ್ರೆ ಬರ್ಕೋಬೇಕಾ, ಇಲ್ಲಾಂದ್ರೆ ರೆಕಾರ್ಡಿಂಗ್ ಮಾಡ್ಕೋತೀರಿ ಅಂದ್ರೆ ಮಾಡ್ಕೋಬೇಕಾ?
ಹೌದು. ಹಾ ಹಾ.
ಯಾಕಂತ ಕೇಳಿದ್ರ ಆ ಹೇಳೋದೊಂದು ಆಗೋದೊಂದು ಆಗ್ಬಾರ್ದು.
ಹೌದು. ಹೌದು.
ಹೇಳೋದು ಶಾಸ್ತ್ರ, ತಿನ್ನೋದು ಬದನಿಕಾಯಿ ಯಾವಾರ ಆಗಿರಬಾರ್ದು.
ಹೌದು ಹೌದು.
ಆ ಪ್ರಶ್ನೆ ಯಾವ್ದಂತ ಕೇಳಿದ್ರೆ ಇವತ್ತಿನ ದಿವಸ ಪಾರ್ವತ ದೇವಿ ಪಾರ್ವತ ದೇವಿ ತನ್ನ ಮನಸ್ಸಿನೊಳಗೆ ಏನೆಂದು ಕುಸಿದ ಬಿಟ್ಟಳು.
ಯಾವಾಗ ಸರ ಪ್ರಶ್ನೆ? ಹೌದು. ಹಾ.
ಪಾರ್ವತ ದೇವಿ ತನ್ನ ಮನಸ್ಸಿನೊಳಗೆ ಏನೆಂದು ಕುಸಿದು ಬಿಟ್ಟಳು.
ಏನ್ ಬಿದ್ದಾರೆ ಸರ?
ಇಂಥ ಮಾತು ಹೇಳ ಕುಸಿದು ಬಿಟ್ಟಳು ಅಂತ ಅಂದ್ರಪ್ಪ ಅಂದ್ರ ಆ ಉತ್ತರ ಕುಲ್ಲ.
ಹೌದು. ಹೌದು.
ಆ ನಮಗೆ ಯಾವಾಗ ಕೇಳ್ತಾರೆ ಕೇಳಿ, ನಮಗೆಟ್ಟು ಭಗವಂತ ಬುದ್ಧಿ ಕೊಟ್ಟ ನೋಡ.
ಹೌದು.
ಆ ನನ್ನ ಗುರು ಅಂಕಂಚಿ ಬೀರು ಮಾಸ್ತರ್ ಎಟ್ಟು ಕಲಿಸ್ಯಾನ ಗರಡಿನ ಮನೆಯಾಗ ಎಟ್ಟು ತಾಲೀಮ್ ಹೊಡ್ಸ್ಯಾನ ನೋಡ.
ಹಾ ಹಾ.
ಆ ನೆಲಕದ ಮಟ್ಟಿಗೆ ಹೇಳ್ತೀನಂತ ಆತ್ಮವಿಶ್ವಾಸ ನಮ್ಮಲ್ಲಿ ಐತಿ.
ಹೌದು.
ಸತ್ಯ ಸುಂದರವಾಗಿರ್ತಕ್ಕಂಥ ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ಸರಜೋಡಿ ಕಲಾವಂತರ ಚಾನ್ಸ್ ಹೋಗ್ತವ.
ಹಾ. ಹೌದು ಹೌದು.
ಮುಂದಿನ ಸಂಧಿಗೆ ಹೆಂಗ ಹಾಡ್ತಾರ, ಹೆಂಗ ಮಾತಾಡ್ತಾರ, ಹಂಗ ಹೋಗೋಣ ತಿಳ್ಕೊಂಡು ಈಗೇನು ಬಾಳ ಮಾತಾಡಿ ಬ್ಯಾಸರ ಆಗೋದೇನು ಬ್ಯಾಡ.
ಹೌದು. ಬ್ಯಾಡ ಬ್ಯಾಡ್ರಿ ಸರ.